ಟೆನ್ಷನ್ ಒಂದ್ ಆಗ್ಬಿಟ್ಟತಿ. ಹೊತ್ತಿ ಗೊಂಜಾಳ ಎಲ್ಲ ಬಂದು ನಿಂತ್ಕೊಂಡ್ಬಿಟ್ಟವು. ಏ ಏನ್ ಮಾಡ್ತಾ ಇದ್ದಿ? ಒಂದ್ ಕಪ್ ಚಾ ತಗೊಂಬ ಇಲ್ಲಿ, ಅರ್ಜೆಂಟ್ ಐತಿ, ಕೆಲಸ ಐತಿ ನಂದ, ಹೋಗ್ಬೇಕ್ ನಾನು.
ಯಾಕ್ರಿ ಕೂಗಾಕತ್ಬಿಟ್ರಿ ಅಲ್ಲ? ಅಡ್ಗೆ ಮಾಡಾಕತ್ತಿದ್ದೆ, ಏನ್ ಬೇಕಿತ್ತು ಹೇಳ್ರಿ.
ಅಲ್ಲಿ ಕೆಲಸ ಜಾಸ್ತಿ ಐತಿ, ಟೆನ್ಷನ್ ಆಗ್ಬಿಟ್ಟತಿ. ಹತ್ತಿ ಗೊಂಜಾಳ ಆಮೇಲೆ ಹಳ್ಳಿ ಮೇಲೆ ಆಳ್ ತರ್ಬೇಕು, ನನಗೆ ಭಾಳ ಒತ್ತಡ ಐತಿ. ದಡ ದಡ ತಂಬಲ್ಲಿ ಒಂದ್ ಕಪ್ ಚಾ ತಂಬಲ್ಲಿ, ನಾ ಕುಡ್ದು ನಿಂದ್ರಂಗಿಲ್ಲ, ಅರ್ಜೆಂಟ್ ಐತಿ, ಹೋಗ್ಬೇಕ. ಆ ಕಾಳಪ್ಪ ಎಲ್ಲಿ ಹೋಗ್ಯಾನವ?
ಹಾಕ್ಯಂಬರ್ತೀನಿ.
ಎಲ್ಲಿದಿ ಬಾರ ಮರೆಯ, ನೀ ಏನ ಎಲ್ಲಿ ಹೋಗಿಯ ನೀನ? ಹೇಳಪ್ಪ, ಎಲ್ಲಿ ಹೋಗಿ ಏನ್ ಟೆನ್ಷನ್ ಕೊಡಾಕತ್ತಿ ನಮ್ಗೆ? ಎಲ್ಲಿ ಹೋಗಿದ್ ನೀನ?
ಏ ಆಳ್ ಕೇಳಕ್ ಹೋಗಿದ್ರಿ ಇಲ್ಲ ಅರ್ಪಕೊಂಡ ಕೆಲ್ಗೊಂಡ ಗುಂಡನಹಳ್ಳಿ ಅಳನಗಿರಿ ಕಲ್ಲೇದವ್ರು ಎಲ್ಲ ಆಳು ಹೇಳಿ ಬಂದೇನ್ರಿ. ಬೇಕಾರೆ ಹೋಗಿ ನೋಡ್ರಿ ನೀವು ಹೊಲಕ್ಕೆ ಹೋಗ್ಯಾರ, ಇನ್ನು ಈ ಕಡೆ ಕಳಿಸಿ ಬಂದೆ ನಾನು.
ಈಗ ಬರ್ತಾರಲ್ಲ ಅವ್ರ. ಕೆಲ್ ಏ ಬಡ ಬಡ ಆಗ್ಬೇಕ್ ಕೆಲ್ಸ, ಮಳಿ ಬರಂಗಾಗೈತಿ ಎಲ್ಲಾ.
ಏ ಬರ್ತಾರ್ರಿ.
ಓಸ್ ಆಳ ಹೊಂದಿಸ್ಕೊಂಡ್ ಬಾ.
ಏ ಹೋಗ್ಯಾರ್ರಿ ಸೌಕರ.
ಬಸ್ ಸ್ಟ್ಯಾಂಡ್ನಾಗ ಇರ್ತಾನೆ, ಟ್ಯಾಕ್ಟ್ರಿ ತಗೊಂಡ್ ಹಂಗ ಬಡ ಬಡ ಕೆಲಸ ಮಾಡ್ಬೇಕು. ಇವತ್ತ ಮಳಿ ಬರದ್ರಾಗ ಕೆಲಸ ಆಗ್ಬೇಕ.
ಹ್ಞೂ ರೀ, ಆಯ್ತು.
ಆಯ್ತ, ಬಾಯ್ ತೋರ್ಸ್ ಬಾ ಇಲ್ಲಿ. ಅದು ಏನಾಗದ ಆಗ್ಬಿಡ್ಲಿ, ಅವ್ನು ಹಿಡ್ಬಾ ಇಲ್ಲಿ. ಅವ್ನು ಎಲ್ಲಿ ಅದಾನವ ನೋಡ ಮಠ ಬಿಡೋದಿಲ್ಲ ಈಗ. ಅವ್ನ ಅವ್ನ ಕೈ ಸಿಕ್ಕಿಕ್ರ ಏನ್ ಹೇಳ, ಅವನ್ನ ತುಂಡ ಮಾಡ್ಬಿಡ್ತಾನೆ ಇವತ್ತ ಅವ್ನು. ಬರ್ಲಿ,
ಅಲ್ಲಿ ಕುಂತ ನೋಡ್ರಿ ದಿ, ಅಲ್ಲಿ ಕುತ್ಕೊಂಡ್ ನಾನು ಸೊಳ್ಳಿ ಬತ್ತಿ ಹಚ್ಕೊಂಡು ಊರಾಗ ಅನಂದರಿಕೆ.
ಆ ಕಲ್ಲಿ ದಂಡಿ ಮೇಲೆ ಕುಂತ್ರ ಹೌದವ.
ಹೌದ್ ನೋಡ್ರಿ, ಅಲ್ಲಿ ಕುತ್ಕೊಂಡ ನೋಡ್ರಿ ನಿಮ್ ತಮ್ಮ.
ಅವನ ಒಂದ್ ಸ್ವಲ್ಪ ವಿಚಾರಿಸ್ಕೊಂತ ತಡಿ, ಒಂದ್ ಸ್ವಲ್ಪ ವಿಚಾರಿಸ್ಕೊಂತ ಬರ್ತಾನೆ ಅವನು. ಹೋಗಿ ಕೈ ಸಿಕ್
ಹಾಂ ತಮ್ಮ, ಸೊಳ್ಳೆ ಇಲ್ಲೇ ಹುಡ್ತಾವ ಗೊತ್ತಾಯ್ತಿಲ್ಲ. ಆ ಸೊಳ್ಳೆ ಬಂದಾಗ ಓಸನ್ನು ನೀವು ಕೊಲ್ಕತ್ತ ಕೂತ್ಕರ್ರಿ. ನಮ್ಮ ಅಣ್ಣ ಈಗ ಹೊಲದಿಂದ ಬರ್ತಾನ, ನಿಮ್ಗೆ ಹತ್ತತ್ತು ರೂಪಾಯಿ ನೂರು ನೂರು ರೂಪಾಯಿ ಕೊಡಿಸ್ತಾನೆ, ಗೊತ್ತಾತ? ಒಂದು ಬಿಡಬಾರ್ದು ಅವ್ನು ಓಸು ಇವ್ರು. ಹಾಂ ಆತ್ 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 ಕೊಡ್ತಾನಪ್ಪ ಕೊಡ್ತಾನೆ. ನಮ್ಮ ಅಣ್ಣ ಈಗ ಹೋಗ್ಯಾನ, ಹೊಲಕ್ಕೆ ಹೋಗ್ಯಾನ, ಬಂದ ಮೇಲೆ ನಿಮ್ಗೆ ಕೊಡ್ತಾನೆ. ಅದು ಒಂದು ಸೊಳ್ಳೆ ಬಿಡಬೇಡ್ರಿ, ಅವ್ನು ಅಲ್ಲೇ ಹಿಡ್ದು ಚುಟ್ ಚುಟ್ ಅಂತ ಕೊಂದು ಬಿಡ್ರಿ ನೀವು.
ಇಲ್ಲಿ ಎಲ್ಲಿ ಅದಾನವ, ಏನ್ ಮಾಡಾಕತ್ತಾನ?
ಇಲ್ಲೇ ಕುಂತ ನೋಡ್ರಿ ನಿಮ್ ತಮ್ಮ ನೋಡ್ರಿ, ಸೊಳ್ಳಿ ಬತ್ತಿ ಏಸ್ ಇಟ್ಕೊಂಡ್ ಕುಂತಾನ ಇಲ್ಲಿ. ಏಸ್ ಹಚ್ಕೊಂಡ್ ಕುತ್ಕೊಂಡನ.
ಆ ಸೊಳ್ಳಿ ಬತ್ತಿ, ಶಿವ ಶಿವ ಭಗವಂತ, ಏನೇನ ಮಾಡಾಕತ್ತಾನ ನೋಡಪ್ಪ ಇವ. ಹಲ್ಕಟ್ಗಿರಿ ಊರ್ ತುಂಬ ಎಲ್ಲೆಲ್ಲಿ ಏನೇನ್ ಹಚ್ಚಾನ ಏನ, ಇನ್ನೂ ಏಸ್ ಲೋಡ್ ತರ್ಸ್ಯಾನ ಏನ. ಅವ ಎಲ್ಲಿ ಅದಾನವ? ಏ ನನ್ನ ಕೈಗೆ ಸಿಕ್ರಲ್ಲಡ
ತಮ್ಮ ಒಂದ್ ಕೊಪ್ರಿಗಿನ ಇಷ್ಟ ಉಪ್ಪಿಟ್ಟು ತಿಂದ್ ಬಂದು ಮನೆ ಕೆಲಸ ಮಾಡೋದ್ ಬಿಟ್ಟು ಇಲ್ಲಿ ಬಂದ್ ಕುತ್ಕೊಂಡ ನೋಡ್ರಿ ಸೊಳ್ಳಿ ಬತ್ತಿ ಹಚ್ಕೊಂಡು.
ಅವನ್ ಕೈ ಸಿಗ್ಬೇಕಾಗೈತಿ ಈಗ ಮೊದಲ. ಅವ್ನ್ ಚಚ್ಚಿ ಬಿಡ್ತಾನೆ ಅವನ್ನ. ಹೇಳಿ ಎಲ್ಲಿ ಅದಾನವ ತೋರ್ಸ್ ನನಗೆ ಮೊದಲ.
ದಿ ಅಲ್ಲಿ ಕುತ್ಕೊಂಡ ನೋಡ್ರಿ, ಅಲ್ಲಿ ಅದಾನ ನೋಡ್ರಿ ಅಲ್ಲಿ.
ಅವ ಹೌದಾ ಬರವ?
ಹೌದ್ ನೋಡ್ರಿ, ಕೈಯಾಗ ಸೊಳ್ಳಿ ಬತ್ತಿ ಬರಾನ, ಸೊಳ್ಳಿ ಬತ್ತಿ ಹಿಡ್ಕೊಂಡ ನೋಡ್ರಿ, ಬಾಗ್ಲ ಅಲ್ಲಿ ಬರಾತನ.
ಹೌದವ ಬರವ? ಬರ್ಲಿ ತಡಿ ಅವನ ಬದ್ಮಾಸನ ಹಡ, ಬರ್ಲಿ
ತಿಂದ್ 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 ದಡಿಯಾದಂಗ ಏನ್ ನೋಡ್ರಿ, ಹೆಂಗ್ ಬರಕತ್ತ ನೋಡ್ರಿ ನಿಮ್ ತಮ್ಮ ಅಲ್ಲೇ ಅದ ನೋಡ್ರಿ, ಬರಾತನ.
ಬರ್ಲಿ ಬರ್ಲಿ ತಡಿ ಅವ, ಬರ್ಲಿ ಅವ, ಬರ್ಲಿ ಅವ. ಲೇ ಹೌದಿವ,
ಇವು ಸೊಳ್ಳೆ ಕಾಣವಲ್ಲವು, ಇಲ್ಲ ಸೊಳ್ಳೆ ಬತ್ತಿ ಹಚ್ಚಬೇಕಂತ ಎಲ್ಲಿ ಕಾಣಿಸ್ತಾನೆ.
ಲೇ ಏನ್ ಮಾಡಾಕತ್ತಿಲೆ?
ಅಣ್ಣ ಅಣ್ಣ ಇಲ್ಲಿ ಹೊಲಕ್ಕೆ ಹೋಗಿದ್ದಣ್ಣ, ಹೊಲಕ್ಕೆ ಹೊಲಕ್ಕೆ ನಮ್ಮ ನಮ್ಮ ಹೊಲಕ್ಕಣ್ಣ.
ಯಾರ ಹೊಲಕ್ಕೆ ಹೋಗಿದ್ದಿಲೆ? ಹಾ, ಏನ್ ಮಾಡಾಕತ್ತಿಲ್ಲ ನೀನು?
ಅದ ಏನೋ ಆಳು ಬಂತು
ಮುಂಜಾಲಿಂದ ಹುಡ್ಕಾಕತ್ತಿ ನಿನ್ನ. ಬಿಡ್ಲೇನ ಹಂಗ ಬಿಟ್ರು ನೋಡ ಹಂಗ ಹಂಗ ಹಂಗ.
ಅಲ್ಲಣ್ಣ, ಅಲ್ಲೇ ಅಲ್ಲಿ
ಏನ್ ಮಾಡಾಕತ್ತಿ ನೀನು? ಎದಕ್ ಕಲೆ ಹುಡುಕಾಕತ್ತಿಲ್ಲ ನೀನು?
ಇಲ್ಲ ಅಲ್ಲಣ್ಣ, ಇಲ್ಲಿ
ನೋಡಿ ಇಲ್ಲಿ ಕಲೆ ನೋಡಿ, ಇದು ಏನಿದೆ? ಇದು ಏನಿದೆ?
ಗಟ್ರಣ್ಣ, ಗಟ್ರ ಗಟ್ರ
ಹಾ, ಇದೇನಿದೆ? ಮಾಡಕ್ ಕೆಲ್ಸ ಎಲ್ಲ ಹೊರೆಯವಲ್ಲ, ಇದ್ರ ಮಾಡಾಕತ್ತೇನ ಮುಂಜಾಲಿಂದ ಮನೆ ಸೇರ್ಕೊಂಡ ಮಂಗನ ಮಗನ ತಂದು ಇದು ಏನ ನೀನು ಏನ್ ಆಡಕತ್ತಿಲ್ಲ ನೀನು? ಆಟ ಹಚ್ಚಿ ಆಟನ.
ಇಲ್ಲಣ್ಣ, ಏನು ಏನು ನಾ ಏನು ಮಾಡಿಲ್ಲಣ್ಣ.
ಹಾ, ಬಾಯ್ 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 ಹೇಳ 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 ಹ್ಮ್ ಹೇಳ, ಏನ್ ಮಾಡ್ಬೇಕಂತ ಸೊಳ್ಳಿ ಬತ್ತಿ ಹಚ್ಚಿ?
ಏನು ಹೇಳ್ತಾನೆ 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 ಹೇಳ್ತಾನೆ. ಏನ ಏನಿಲ್ಲಣ್ಣ, ಮನ್ಯಾಗ ಸೊಳ್ಳಿ ಭಾಳ ಆಗಿದ್ವಲ್ಲಣ್ಣ, ಅವು ರಾತ್ರಿ ಮಕ್ಕಂದಾಗಣ, ಅಮ್ಮ ರಾತ್ರಿ ಮಕ್ಕಂತಾನಣ್ಣ ಒಂದು ಗಂಟೆ ಸುಮಾರು ಎರಡು ಗಂಟೆ ಸುಮಾರು ಮಕ್ಕಕ್ಕೆ ಬೆವರು ಬರ್ತೈತಿ.
ಹ್ಮ್ ಆಗಿದ್ದು ಬಾಳ ಸೊಳ್ಳಿ. ಹ್ಞೂ ಹ್ಮ್ ಬರ್ತತಿ.
ಅದು ನಿಂಗೆ ಒರೆಸ್ಕೊಂತಾನೆ ಬಂದು ಕಿವಿ ಹತ್ರ ಗುಯ್ ಅಂತತಿ.
ಹ್ಮ್ ಮತ್ ಏನ್ ಅನ್ಬೇಕದು ಗುಯ್ ಅಂತ?
ಅಲ್ಲಣ್ಣ ಅದು ಹೇಳ್ದೆ ಗುಯ್ ಅಂತತಣ್ಣ.
ಹಾ ಹೇಳ ಹೇಳ ಹೇಳ. ಹಾ ಹಾ
ಆಮೇಲೆ ಕಾಲ್ ಹತ್ರ ಹಿಂಗೆ ಚದರ್ತಕ್ಕಂತಾನೆ ಯಾವ ಕಾಲಿಗೆ ಕಡಿತೈತಿ, ಕೈ ಹತ್ರ ತಕ್ಕಂತಾನೆ ಕೈಗೆ ಕಡಿತೈತಿ.
ಹಾ ಹಾ ಅದಕ್ಕ ಹಾ ಹಾ ಸಿಟ್ಟು ಹತ್ತ ಅದಕ್ಕೆ.
ಸಿಟ್ಟು ಹತ್ತು ಬಿಡ್ತಣ್ಣ ನನಗೆ. ಇದಕ್ಕೇನಾರ ಮಾಡಲೇಬೇಕು ಅಂತಂದು ಯೋಚನೆ ಮಾಡ್ತಾ ಇದ್ದಣ್ಣ.
ಹಾ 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 ಹಾ
ಹಂಗಂದಾಗ ಒಂದು ದಿವಸ ನಮ್ಮ ತಂಗಿಯರ ಮನೆಗೆ ಹೋಗಿದ್ದಣ್ಣ.
ಹಾ
ಸಣ್ಣ ಹುಡುಗಣ ಈಟೈತಣ್ಣ, ತಣ್ಣ ಸ್ವಲ್ಪ ಕೈ ಬಿಣ ಆಯ್ತ ಇಷ್ಟು ಹುಡುಗಣ, ಹದಿಮೂರು ವರ್ಷ ಅದು ಹುಡುಗಗ.
ಹಾ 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 ಹಾ
ಆ ಹುಡುಗಗ ಸೊಳ್ಳೆಲ್ಲ ಕಡ್ದು ಸಣ್ಣ ಸಣ್ಣ ಕೆಂಪು ಕೆಂಪು ಹುಟ್ಟಿಟ್ಟು ದೊಡ್ಡ ಗುಳ್ಳಾಗ್ಬಿಟ್ಟವನ.
ಆ ಗುಳಿ ತಗೊಂಡ್ ಏನ್ ಮಾಡ್ಬೇಕಂತ ಮಾಡಿ ನೀನು?
ಇಲ್ಲಣ್ಣ, ಗುಳ್ಳಿ ಸೊಳ್ಳೆ ಕಡ್ತಿತ್ತಲ್ಲಣ್ಣ, ಅದಕ್ಕೆ ಆ ಹುಡುಗನ್ ನೋಡೋದ್ ಬಿಟ್ಟು ಬರೀ ಗುಳ್ಳಿನ ನೋಡಿದ್ ನಾನು.
ಹಾ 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 ಅದಕ್ಕೆ ಏನ್ ಮಾಡ್ಬೇಕಂತ ಮಾಡಿದ್ದೆ?
ಏನು ಮಾಡೋದು ಅಂತ ಯೋಚ
ಅದಕ್ಕೆ ಅದಕ್ಕೆ ಇಂಥದ್ದೆಲ್ಲ ಮಾಡಾಕತ್ತಿ ಹಲ್ಕಟ್ಗಿರಿನ.
ಇಲ್ಲಣ್ಣ ಏನು ಮಾಡೋದು ಅಂತ ಯೋಚನೆ ಮಾಡತ್ತಿದ್ ನಾನು.
ಹ್ಮ್ ಹಾ
ಯೋಚನೆ ಮಾಡ್ದೆ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋದಣ್ಣ.
ಹಾ
ಹಿಂಗ್ರೀ ನಮ್ಮ ತಮ್ಮನ ಮಗಗ ಸಣ್ಣ ಸಣ್ಣ ಗುಳ್ಳಿ ಕಡ್ದು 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 ರಕ್ತ ಇಟ್ಟು ಹೆಪ್ಪು ಗಟ್ಟಿ ಬಿಟ್ಟತ್ರಿ ಅಂದು ಪೊಲೀಸ್ ಸ್ಟೇಷನ್ಗೆ ಸೀದಾ ಹೋದವನ ಕಂಪ್ಲೇಂಟ್ ತಗೋರಿ ಅಂದೆ.
ಹಾ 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 ಯಾರ ಮೇಲೆ ಕಂಪ್ಲೇಂಟ್ ತಗೋಬೇಕ?
ಸೊಳ್ಳೆ ಮ್ಯಾಗಣ,
ಯೋಗ್ಯತೆಗೆ ಎಷ್ಟು? ಹ್ಞೂ ಮುಂದೆ ಬಡ ಬಡ ಹೇಳಲಿ.
ಸೊಳ್ಳೆ ಮ್ಯಾಲ ಕಂಪ್ಲೇಂಟ್ ಕೊಟ್ರಣ ಅವ್ರು ತಗರ್ಲೇ ಅಲ್ಲ.
ಹಾ ಯಾಕ
ಬದ್ಮಾಸ್ ಸೊಳ್ಳೆ ಮಗನ ಸೊಳ್ಳೆ ಒದ್ದು ಒಳಗೆ ಹಾಕೋದಲ್ಲ, ನಿನ್ನ ಒದ್ದು ಒಳಗೆ ಹಾಕತ್ತೀನಿ ಅಂತಾರೆ.
ಇಲ್ಲೇ ಇದನ್ನ ಸೊಳ್ಳಿ ಮೇಲೆ ಯಾವ ಓಳಿ ಮಗಲೇ ಕಂಪ್ಲೇಂಟ್ ಕೊಡೋದು? ಮಗನ ಮಗನ ತಂದು ಇದು
ಅಲ್ಲಣ್ಣ ಅವ್ರು ಪೊಲೀಸರು ಎದಕ್ಕೆ ಇರ್ಬೇಕಣ್ಣ, ಮತ್ತೆ ಅವ್ರು ಕಂಪ್ಲೇಂಟ್ ಕಳ್ತನ ಮಾಡಿ ತಗೊಂತಾರ.
ಪೊಲೀಸ್ ಎದಕ್ಕಂದ್ರ ಈ ಕೆಲಸ ಹೇಳೋರಿಗೆ ಮಾಡ್ತಾರ.
ಅಲ್ಲಣ್ಣ
ಅದು ಮನ ಉಂಡು ಆ ಸೊಯ್ಲೆ ಅಂದ್ರ ಮಗನ ಮಗನ ಈ ತಿನ್ವಾರು ತಿಂದು ಇಂಥ ಹಲ್ಕಟ್ಗಿರಿ ಮಾಡಕತ್ತಿ.
ಅಷ್ಟು ಕೇಳಣ ಇಲ್ಲ ಕೇಳಣ ಏಣ,
ಏನ್ ಏನ ಲಾಸ್ಟ್ ಕೇಳ್ಬೇಕ? ಲಾಸ್ಟ್ ಹೇಳಲಿ ಹೇಳಲಿ ಹೇಳಲಿ.
ಪ್ರಪಂಚದೊಳಗಣ ಎಲ್ಲವನ್ನ ಕಂಡು ಹಿಡ್ದಾರ, ಸೊಳ್ಳಿನ ನಾಶ ಮಾಡ್ತಾರ.
ಪ್ರಪಂಚದೊಳಗ ಹಾ ಹಾ
ಈಗ ನಾನು ಒಂದು ಸಂಶೋಧನೆ ಮಾಡಿದೆ ಅಣ್ಣ.
ಅಯ್ಯಪ್ಪ.
ಏನು ಸಂಶೋಧನೆ ಅಂದ್ರ, ಸೊಳ್ಳೆ ಹುಟ್ಟೋದೆಲ್ಲಿ?
ಹ್ಮ್ ಹ್ಮ್ ಹೌದು ಹೌದು.
ಗಟರದಾಗ ಹುಡ್ತತಿ. ಅದು ಗಟರದಾಗ ಕುಂತು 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 ಮನ್ಯಾಗ ಬರ್ತೈತಿ.
ಹ್ಮ್ ಹ್ಮ್
ಮನ್ಯಾಗ ಬಂದು ಈಗ ರಾತ್ರಿ ಎಲ್ಲ ನಿದ್ದೆ ಮಾಡಕ್ ಬರಲ್ಲ ಪಾಪ. ಆ ಅಕ್ಕರ ಥರ ಹುಡುಗ್ರ ಥರ ಅಲ್ಲಿ ಚುಟುಕ್ ಅನ್ಸೋದು, ಇಲ್ಲಿ ಚುಟುಕ್ ಅನ್ಸೋದು, ಅಲ್ಲಿ ಕಡೆದು ಇಲ್ಲಿ ಕಡೆದು ಮಾಡಕ್ ಕುಂತು.
ಹ್ಮ್
ಅದಕ್ಕೆ ಯೋಚನೆ ಮಾಡಿದೆ ಒಂದು ತಿಂಗಳ ಕಾಂಗ್ರೆಸ್ ಗಿಡದ ಕೆಳಗೆ ಕುತ್ಕೊಂಡು ಯೋಚನೆ ಮಾಡಿದೆ ಅಣ್ಣ ನಾನು.
ಹ್ಮ್ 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 ಹ್ಮ್
ಯೋಚನೆ ಮಾಡ್ದವನು ಇದನ್ನ ಹೆಂಗೆ ಕೊಲ್ಲಬೇಕು? ಅವಾಗ ಬಂತು ನೋಡೋಣ.
ಹ್ಮ್
ನಮ್ಮಣ್ಣ ಹೇಳ್ದ, ಏ ಇಲ್ಲ ಆತಮ್ಮ, ರೈಲ್ವೆ ಡಿಪಾರ್ ಹಳಿ ಮೇಲೆ ಭಾಳ ಸೊಳ್ಳೆ ಕುಂತವು, ನೀನು ಏನಾದರೂ ಒಂದು ಕಂಡು ಹಿಡಿದು ಅದನ್ನು ಕೊಲ್ಲು ಅಂದ.
ಹ್ಮ್ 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 ಆತ ಈಗ ಮೋದಿ ಹತ್ರ ಮಾತಾಡ್ತಾನೆ, ನಿನ್ನೆ ಡಾಕ್ಟರೇಟ್ ಕೊಡಿಸ್ತಾನೆ.
ಅದಕ್ಕಣ ಇಲ್ಲಣ್ಣ, ಈ ಮೋದಿ ಹೆಂಗೆ ಸ್ವಚ್ಛ ಭಾರತ ಮಾಡ್ಯಾರಲ್ಲಣ್ಣ, ಹಂಗೆ ನಾವು ಸೊಳ್ಳೆನೇ ಭಾರತ, ಸ್ವಚ್ಛ ಭಾರತ ಸೊಳ್ಳಿ ಅನ್ನೋ ಒಂದು ಸಂಶೋಧನೆ ಮಾಡ್ತಾ ಇದ್ದೇನೆ ನಾನು.
ಹ್ಮ್ ಹೌದು.
ಬಿಟ್ರಿ ಇಲ್ಲೇ ನಿಮ್ ಕೆಲ್ಸನ ಕೆಡಿಸ್ತಾನೆ. ಯಾಕ ನಡ್ರಿ ಮನಿಗೆ.
ಇಲ್ಲ ಇವಂದ ಇವನ್ ಬ್ಯಾರೆ ಐತಿ, ಅದನ್ನ ಮಾಡ್ತಾನೆ.
ಅಲ್ಲಣ್ಣ, ಸೊಳ್ಳೆ ಒಬ್ಬೊಬ್ಬರು ನೀ ನಿದ್ದೆ ಮಾಡಕ್ ಬಿಡಲ್ಲಣ್ಣ, ಹಗಲು ರಾತ್ರಿ ಯಾರನ್ನಾರ ಕೇಳಣ, ನೀನು ಒಬ್ರನ್ನಾರ ಸಣ್ಣ ನೋಡ್ರ ನಾ ಮುದುಕಿಯರ್ನ ಮಾಡಂಗಿಲ್ಲ, ಆ ನಮ್ನೆ ಕಟ್ಟ ಕುಟ್ಟ ಕಟ್ಟ ಕುಟ್ಟ ಕಡಿತೇವಣ.
ಮೊನ್ನೆ ಲೇ ಮಂಗನ ಮಗನ ಪಾ ಲೇ ಇಲ್ಲಿಂದ್ರಂಗ ಐತೇನ್ಲೇ, ಕೆಟ್ಟ ಗೊಮ್ಮ ನಾರಾಕತೈತಿ ಊರ್ ತುಂಬ, ನಾಚಿಗದಲ್ಲ ನಿನಗ.
ಅಲ್ಲಣ್ಣ, ಸೊಳ್ಳೆ ಸೊಳ್ಳೆ ಹುಟ್ಟೋದ ಇಲ್ಲಲ್ಲಣ್ಣ, ಇಲ್ಲಿ ಹುಟ್ಲದಲ್ಲ.
ಥೂ ಯಾವ ತಂದು ಹೋಯ್ತಲೇ ಸೊಳ್ಳೆ ಹುಟ್ತಾವಂತ, ಸೊಳ್ಳೆ ಎಲ್ಲಿ ಹುಟ್ಟಾಕತ್ತವಲೆ?
ಅದಕ್ಕಮ್ಮ ನಾವು ಒಳ್ಳೆ ಕೆಲಸ ಮಾಡಕಂತ ಹೇಳ್ದೆ, ಸ್ವಲ್ಪ ಅಣ್ಣ ತಿಳಿಸಿ ಹೇಳ್ದೆ.
ಹಾ ಏ ಯಾವ್ದು ಒಳ್ಳೆ ಕೆಲಸ ಲೇ ಮಂಗನ ಮಗನ, ಒಳ್ಳೆ ಕೆಲಸ ಇದೆ. ಆ ಏ ದನ್ ಡಾಕ್ಟರ್ ಫೋನ್ ಹಚ್ಚ, ದನ್ ಡಾಕ್ಟರ್ ಫೋನ್ ಹಚ್ಚ, ಇಂಜೆಕ್ಷನ್ ರೆಡಿ ಮಾಡ್ಕ್ಯಾನ. ಮೊನ್ನೆ ಬಿಡಿಸ್ಕೊಂಬಂದಾನೆ, ಈಗ ಕರ್ಕೊಂಡ್ ಹೋಗಿ ನಾಲ್ಕು ಇಂಜೆಕ್ಷನ್ ಹೆಟ್ಟಿಸಿ ಕರ್ಕೊಂಡ್ ಬರ್ತಾನ ಮಗನ ಮಗನ್ ತಂದು ಹೋಯ್ತು ಮಾಡೋ ಕೆಲಸ ಎಲ್ಲ ಹೊರ ನಡಿ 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 ನಡಿ.
ಏ ಇಲ್ಲಣ್ಣ, ಅಲ್ಲಣ್ಣ, ಆ ಸೊಳ್ಳೆ ಬತ್ತಿ ಊರು ತುಂಬ ಹಚ್ಬಿಡ್ತೀನಿ ತಣ್ಣ, ಹಚ್ಬಿಡ್ತೀನಿ ಹಚ್ಬಿಡ್ತೀನಿ.